ಹಲವರ ವಿರೋಧ, ಹತ್ತಾರು ಪ್ರತಿಭಟನೆ ನಡುವೆ ಟನಲ್ ರೋಡ್ಗೆ ಟೆಂಡರ್ ಕರೆಯಲಾಗಿದ್ದು ನಾಲ್ಕು ಕಂಪನಿಗಳು ಭಾಗಿಯಾಗಿವೆ. ಆದರೆ ಸುರಂಗದಲ್ಲಿ ಪರಿಣಿತಿ ಹೊಂದಿರೋ ಕಂಪನಿಗಳೇ ಬಿಡ್ನಿಂದ ದೂರ ಆಗಿದ್ದು ಚರ್ಚೆಗೆ ಕಾರಣವಾಗಿದೆ.
ಟನಲ್ ರೋಡ್ ಟೆಂಡರ್ನಲ್ಲಿ ನಾಲ್ಕು ಕಂಪನಿ ಮಾತ್ರ ಭಾಗಿ. ದೇಶದ ಪ್ರಮುಖ ಕಂಪನಿಗಳೇ ಟೆಂಡರ್ನಿಂದ ದೂರ. ರಾಜ್ಯ ಸರ್ಕಾರ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಬ್ರೇಕ್ ಹಾಕಲು ಸೆಂಟ್ರಲ್ ಸಿಲ್ಕ್ ಬೋರ್ಡ್ನಿಂದ ಹೆಬ್ಬಾಳದವರೆಗೆ ಟನಲ್ ರೋಡ್ ಮಾಡಲು ಮುಂದಾಗಿದೆ. ವಿರೋಧದ ನಡುವೆಯೂ ಒಂದೊಂದೇ ಹೆಜ್ಜೆ ಇಡುತ್ತಿರುವ ಸರ್ಕಾರ ಟನಲ್ ರೋಡ್ ಮಾಡಲು ಟೆಂಡರ್ ಕರೆದಿದೆ. ಆದರೆ ಈ ಬೃಹತ್ ಟೆಂಡರ್ನಲ್ಲಿ ನಾಲ್ಕು ಬಿಡ್ಡರ್ಗಳು ಮಾತ್ರ ಬಿಡ್ ಮಾಡಿದ್ದಾರೆ. ಸುರಂಗ ರಸ್ತೆಯ ಬೃಹತ್ ಟೆಂಡರ್ನಲ್ಲಿ ನಾಲ್ಕು ಬಿಡ್ಡರ್ಗಳು ಮಾತ್ರ ಬಿಡ್ ಮಾಡಿವೆಯಂತೆ. ಇದರಲ್ಲಿ ಇಬ್ಬರು ಮಾತ್ರ ಅರ್ಹತೆ ಪಡೆಯುವ ಸಾಧ್ಯತೆ ಇದೆ. ಅದರಲ್ಲೂ ಹದಿನಾರು ಪಾಯಿಂಟ್ ಏಳು ನಾಲ್ಕು ಕಿಲೋಮೀಟರ್ ಸುರಂಗ ರಸ್ತೆಗೆ ಎರಡು ಕಂಪನಿ ನಡುವೆ ಪೈಪೋಟಿ ನಡೆಯುವ ಸಾಧ್ಯತೆ ಇದೆ. ಅಷ್ಟಕ್ಕೂ ಬೆಂಗಳೂರು ಸ್ಮಾರ್ಟ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಅಂದ್ರೆ ಬಿಸ್ಮೈಲ್ ಇಟ್ಟಿರುವ ಟೆಂಡರ್ ಷರತ್ತುಗಳ ಪ್ರಕಾರ ಇಬ್ಬರಿಗೆ ಮಾತ್ರ ಅರ್ಹತೆ ಸಾಧ್ಯತೆ ಇದೆ. ಇನ್ನು ಕಳೆದ ವಾರ ಅದಾನಿ ಗ್ರೂಪ್, ದಿಲೀಪ್ ಬಿಲ್ಡ್ಕಾನ್, ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಹಾಗೂ ವಿಶ್ವ ಸಮುದ್ರ ಇಂಜಿನಿಯರಿಂಗ್ ಕಂಪನಿಗಳು ಬಿಡ್ ಸಲ್ಲಿಕೆ ಮಾಡಿವೆ ಎನ್ನಲಾಗಿದೆ.
ಆಸಕ್ತಿ ತೋರಿಸಿರೋ ನಾಲ್ಕು ಕಂಪನಿಗಳಲ್ಲಿ ಎರಡು ಕಂಪ್ನಿಗಳು ಕ್ವಾಲಿಫೈ ಆಗೋದಿಲ್ಲ. ಅಂದರೆ ತಾವು ಹೇಳ್ದಂಗೆ ಬಿ ಸ್ಮೈಲ್ ಅವರ ಷರತ್ತಿನಲ್ಲಿ ಒಂದು ಅದಾನಿ ಕಂಪ್ನಿ ಅವ್ರದ್ದೇನೋ ಕೇರಳದಲ್ಲಿ ಏನೋ ಒಂದು ರಿಟೈನಿಂಗ್ ವಾಲ್ ಕೊಲ್ಯಾಪ್ಸ್ ಆಗಿದೆ ಅಂತ ಹೇಳಿ ಅವರು ಕ್ವಾಲಿಫೈ ಆಗದೆ ಇರ್ಬೋದು. ವಿಶ್ವ ಸಮುದ್ರ ಇಂಜಿನಿಯರಿಂಗ್ ಅಂತ ಏನು ಕಂಪ್ನಿ ಇದೆ, ಅವರು ನ್ಯಾಷನಲ್ ಹೈವೇ ಸಿಕ್ಸ್ಟಿ ಸಿಕ್ಸಲ್ಲಿ ಕೇರಳದಲ್ಲಿ ಕೆಲಸ ಮಾಡಿದ್ದ ಸಮಯದಲ್ಲಿ ಏನೋ ಒಂದು ಅಪಘಾತ ಆಗಿ ರಿಟೈನರ್ ವಾಲ್ ಏನೋ ಕೊಲ್ಯಾಪ್ಸ್ ಆಗಿ ಪ್ರಾಣಹಾನಿ ಎಲ್ಲ ಆಗಿರೋದ್ರಿಂದ ಆ ಎರಡು ಕಂಪ್ನಿಗಳು ಮೋಸ್ಟ್ಲಿ ಕ್ವಾಲಿಫೈ ಆಗೋದಿಲ್ಲ. ಮತ್ತೆರಡು ಕಂಪ್ನಿಗಳು ಯಾವುದಿದೆ, ರೈಲ್ವೆ ವಿಕಾಸ್ ನಿಗಮ್ ಅಂತ ಒಂದಿದೆ ಮತ್ತು ದಿಲೀಪ್ ಬಿಲ್ಡ್ಕಾನ್ ಅಂತಿದೆ. ಇವರು ಈ ಕಂಪ್ನಿಗಳು ಕ್ವಾಲಿಫೈ ಆದರೂ ಆಗ್ಬೋದು.
ಇನ್ನು ಭಾರತದ ಅನೇಕ ಪ್ರಮುಖ ಸುರಂಗ ಕೊರೆದಿರುವ ಗುತ್ತಿಗೆದಾರರು ಹದಿನೇಳು ಸಾವಿರದ ಎಂಟು ನೂರು ಕೋಟಿ ಮೌಲ್ಯದ ಟೆಂಡರ್ನಲ್ಲಿ ಭಾಗವಹಿಸಲು ನಿರಾಕರಿಸಿದ್ದಾರೆ. L and T, Afcons, Hindustan construction ಮತ್ತು ಟಾಟಾ ಪ್ರಾಜೆಕ್ಟ್ ಭಾಗಿಯಾಗಿಲ್ಲ. ಟನಲ್ ಬಗ್ಗೆ ಇರುವ ವಿರೋಧವೇ ಇವುಗಳು ದೂರ ಆಗಲು ಕಾರಣ ಎನ್ನಲಾಗ್ತಿದೆ. ಇನ್ನು ಲಾಲ್ಬಾಗ್ನಲ್ಲೂ ಈಗಲೂ ವಿರೋಧ ವ್ಯಕ್ತವಾಗ್ತಿದೆ.
ಗೌರ್ಮೆಂಟ್ಗೆ, ನಮ್ಮ ಸರ್ಕಾರಗೆ, do not touch this heritage and ಇರಲಿ ಇದು, ಇರ್ ಇರಲಿ ಇದು, ಇದು ನಮ್ಮದು pride. Yeah, and this is a treasure for us. ಆಚೆನಿಂದ ಬರ್ತಾರೆ ಎಲ್ಲರೂ ನೋಡೋಕ್ಕೆ, ಆಯಿತಾ? ಸೊ ಬೇರೆ ನಿನ್ ಬೇರೆ ಏನಾದರೂ ಐಡಿಯಾಸ್ ತೊಗೊಂಡು ಬನ್ನಿ. You can consult ಯಾರಿಗಾದರೂ, ಬಟ್ ಇದು ಬೇಡ ಟಚ್ ಮಾಡೋದು.
ವಿರೋಧದ ನಡುವೆ ಟನಲ್ಗೆ ಟೆಂಡರ್ ಆಗಿದ್ದು, ಸುರಂಗದಲ್ಲಿ ಪ್ರಾವೀಣ್ಯತೆ ಹೊಂದಿರುವ ಕಂಪನಿಗಳೇ ಟೆಂಡರ್ನಿಂದ ದೂರ ಆಗಿರೋದು ಚರ್ಚೆಗೆ ಕಾರಣವಾಗಿದೆ. Kiran Surya, T V nine, Bengaluru.